ನಮ್ಮ ಪ್ರದೀಪ್ ಈಶ್ವರ್ಗೆ ಈ ಸಲ ಸಚಿವ ಸಂಪುಟದಲ್ಲಿ ಮಿನಿಸ್ಟರ್ ಆಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ
ನಾವು ಹೈಕಮಾಂಡ್ ಅಲ್ಲಿ ಒತ್ತಡ ಹೇಳ್ತಾ ಇದ್ದೀವಿ. ಅಹಿಂದ ವರ್ಗದವರಿಗೆ ಈ ಸಲ ಅವ್ರಿಗೆ ಒಂದು ಸಚಿವ ಸ್ಥಾನವನ್ನ ಅವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡ್ ಮೇಲೆ ನಮ್ಮೆಲ್ಲ ಜನಾಂಗದ ಪರವಾಗಿ ಒತ್ತಡ ಹಾಕ್ತಾ ಇದ್ದೀವಿ.
ಏಕೈಕ ಶಾಸಕರಿರೋದು ನಮ್ಮ ಜನಾಂಗದಲ್ಲಿ. ಇಡೀ ಜನಾಂಗ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ. ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಮುಂದೆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ.
ಕೆ ವಿ ಎನ್ ಸಿ ಅಮ್ಮ, ಮಾಜಿ ಶಾಸಕರು, chickballapur, ಪರಿಶಿಷ್ಟ ಜಾತಿ. chickballapur ದಲ್ಲಿ ಗೌರವಾನ್ವಿತ ಪ್ರದೀಪ್ ಈಶ್ವರ್ ಶಾಸಕರಾಗಿ ಇದ್ದಾರೆ. ಅವರು ಗುಡಿಸಲಿಂದ ತಗೊಳ್ತಾ ಇದ್ದಾರೆ. ಗುಡಿಸಲಲ್ಲಿರೋರ್ಗೆ, ಬಡವರಿಗೆ, ಈ ಆಕ್ಸಿಡೆಂಟ್ ಆಗಿರೋ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಪಾಲನೆ ಮಾಡಿ ರೆಸ್ಪಾನ್ಸ್ ತಗೊಂಡು ವಿದ್ಯಾಭ್ಯಾಸ, ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸ ಬೇಕು. ಅನೇಕ ಆಂಬುಲೆನ್ಸ್ಗಳನ್ನು ಬಿಟ್ಟು ಆರೋಗ್ಯನ ಪ್ರತಿಯೊಂದನ್ನು ಪ್ರತಿಯೊಂದು ಕೆಲಸಗಳು ಜನರಿಗೆ, ಬಡವರಿಗೆ ಏನು ಬೇಕಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ಗೆ ಹಾರ್ಟಿ thanks ಹೇಳ್ತೀವಿ. ಎರಡನೇದಾಗಿ ನಮ್ಮ chickballapur ದಲ್ಲಿ ಶಾಸಕರಾಗ್ತಾ ಇರ್ತೀವಿ. ಸುಮಾರು ನಲವತ್ತೈದು ವರ್ಷದಿಂದ ಯಾವಾಗ್ಲೂ ಈ ಥರ ಒ ಬಿ ಸಿ ಗೆದ್ದಿರಲಿಲ್ಲ, ಬಂದಿರಲಿಲ್ಲ, ಪ್ರಾಮುಖ್ಯತೆ ಸಿಕ್ಕಿರಲಿಲ್ಲ. ನಮ್ಮ ಎಮಿನೆಂಟ್ ಪ್ರದೀಪ್ ಈಶ್ವರ್ ಅವರು ಇತಿಹಾಸನ ಸೃಷ್ಟಿ ಚೇಂಜ್ ಮಾಡ್ದಂಗೆ ಪ್ರದೀಪ್ ಈಶ್ವರ್ ಅವರು ಗೆದ್ದು ಬಂದಿದ್ದಾರೆ. ಸೋನಿಯಾ ಗಾಂಧಿ ಹತ್ರ, ನಮ್ಮ ಅನೇಕ ಹೈಕಮಾಂಡ್ ಅವ್ರ ಜೊತೆ ಮತ್ತು ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ siddhramaiah ಅವ್ರ ಜೊತೆ, dkshivakumar ಜೊತೆ, ಎಲ್ಲ ಸಚಿವರ ಜೊತೆ, ಎಲ್ಲರ ಜೊತೆನೂ ತುಂಬ ಹೊಂದಿಕೊಂಡು ಬ್ರಿಲಿಯಂಟಾಗಿ ನಮ್ಮ ಒ ಬಿ ಸಿ ಗ್ರೂಪಲ್ಲಿ ಇವಾಗ chickballapur ದಲ್ಲಿ ಗೆದ್ದಿದ್ದಾರೆ. ನಾವು ಮರೆತೇ ಆಗಿದ್ವಿ, chickballapur ಕ್ಕೆ ಮಿನಿಸ್ಟ್ರದ್ದು ಸಚಿವರದ್ದು ಬಂದೇ ಇಲ್ಲ ಇದುವರೆಗೂ. ನಮ್ಮ ವಿಶ್ವೇಶ್ವರಯ್ಯ ಇದ್ದಾರೆ, ಒಳ್ಳೆ ಇತಿಹಾಸ chickballapur ಕ್ಕಿದೆ. ಆದ್ದರಿಂದ ಇವಾಗ ಒಂದು ಚಾನ್ಸ್ ನಮ್ಮ ಕಾಂಗ್ರೆಸ್ಸಿಂದ ಬಂದೈತೆ. ಪ್ರದೀಪ್ ಈಶ್ವರ್ ಒಳ್ಳೆ ಹುಡುಗ, ಎಲ್ಲರನ್ನೂ ಹೊಂದ್ಕೊಂಡು ಎಲ್ಲರಿಗೂ ಚೆನ್ನಾಗಿದ್ದಾರೆ. ಇಂಥವ್ರಿಗೆ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡೋಕ್ಕೋಸ್ಕರ ನೀವು ಈಗ ಮುಂಬರುವ ಸಂಪುಟ ವಿಸ್ತರಣೆ ಬರುತ್ತೆ, ಅದರಲ್ಲಿ ದಯವಿಟ್ಟು ನಮ್ಮ ಕಾಂಗ್ರೆಸ್ನ ನಾವು ಕೇಳ್ಕೊತೀವಿ. ನಮ್ಮ ಪ್ರದೀಪ್ ಈಶ್ವರ್ಗೆ ಈ ಸಲ ಸಚಿವ ಸಂಪುಟದಲ್ಲಿ ಮಿನಿಸ್ಟ್ರಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು ನಮ್ಮ ನಾರಾಯಣಮ್ಮ ಪ್ರಾಧಿಕಾರದ ಮೆಂಬರು ಮತ್ತು ಸೀನಾ, ನಮ್ಮ ಡ್ಯಾನ್ಸ್ ಸೀನಾ ಹಾಗೂ ಕುರುಬ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ರವರು, ನಾವು ಇನ್ನು ಅನೇಕರು ನೆಕ್ಸ್ಟು ಮತ್ತೆ ಇದೇ ಥರ ಕೇಳ್ಕೊತೀವಿ. ದಯವಿಟ್ಟು ಈ ಸಲ chickballapur ಕ್ಕೆ ಸಚಿವ ಸ್ಥಾನ ಬರಬೇಕು ಅಂತ ನಾವೆಲ್ಲ ಕೇಳ್ತೀವಿ. ತುಂಬ ವರ್ಷಗಳಾಗಿದೆ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀವಿ. ಪ್ರದೀಪ್ ಈಶ್ವರ್ ಅವ್ರಿಗೆ ಸಚಿವ ಸ್ಥಾನ ಕೊಡಿ. ನಲವತ್ತೈದು ವರ್ಷದಿಂದ ಇಲ್ಲ. ಇಲ್ಲಿ ಒ ಬಿ ಸಿ ಜನಾಂಗ ತುಂಬ ಇದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ, ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಂಗಿರುತ್ತೆ ರಾಜ್ಯದಲ್ಲಿ. ಅದಕ್ಕೆ ಒ ಬಿ ಸಿ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ಗೆ ಕೊಡಬೇಕಂತ ನಮ್ಮ ಸಚಿವರನ್ನ, ಮುಖ್ಯಮಂತ್ರಿನ, dkshivakumar ಸರ್ನ, ಹೈಕಮಾಂಡ್ನ ಎಲ್ಲ ಕೇಳ್ಕೊತೀವಿ. ನಮಸ್ಕಾರ.
ನನ್ನ ಹೆಸರು ನಾರಾಯಣಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈಗ ಪ್ಲಾನಿಂಗ್ ಸದಸ್ಯರು, ಆಮೇಲೆ ಎಮ್ ಎಲ್ ಎಗೆ ನಿಂತು ಸೋತ ಅಭ್ಯರ್ಥಿ. ಈಗ ಸಂಪುಟ ಹತ್ತಿರದಲ್ಲೇ ಇವಾಗ ವಿಸ್ತರಣೆ ಆಗುವಂಥ ಸಂಭವ ಉದ್ಭವ ಆಗ್ತಾ ಇದೆ. chickballapur ದಲ್ಲಿ ನಾನು ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎಗೆ ನಿಂತು ಸೋತಾಗ ನನಗೆ ಕಂಡಂಗೆ ಸಿ ವೆಂಕಟರಾಯಪ್ಪ ಅವ್ರಿಗೆ ಒಂದು ಸಲ ಅವರು ಎಮ್ ಎಲ್ ಎ ಆದಾಗ ಅವ್ರ ಪರವಾಗಿ ಮಿನಿಸ್ಟ್ರ್ಗಿರಿ ಕೇಳೋಕ್ಕೆ ನಾವು ಇವ್ರಿಗೆ ಇವ್ರ ಹತ್ರಕ್ಕೆ ಹೋಗಿದ್ವಿ. ಯಾರ ಹತ್ರ? ವೀರಪ್ಪ ಮೊಯ್ಲಿ ಅವರು ಸಿ ಎಮ್ ಆಗಿದ್ದಾಗ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಹಿಂದ ವರ್ಗದಲ್ಲಿ ಆಗಿರ್ತಕ್ಕಂಥ ಯಾವ ಎಮ್ ಎಲ್ ಎಗೂ ಕೂಡ ಒಂದು ಸಚಿವ ಸ್ಥಾನ ಇದುವರೆಗೂ chickballapur ಕ್ಕೆ ನೀಡಿಲ್ಲ. ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಬಂದಾಗ ಮಾಜಿ ಸಚಿವರು ದಿವಂಗತ ರೇಣುಕಾ ರಾಜೇಂದ್ರನವ್ರಿಗೆ ಕೊಟ್ಟಿದ್ರು. ಆ ತದನಂತರ ಬೇರೆ ಯಾರಿಗೂ ಕೂಡ ನಮ್ಮ chickballapur ಕ್ಷೇತ್ರದಲ್ಲಿ ಸಚಿವ ಸ್ಥಾನ ಕೊಟ್ಟಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಕೂಡ ಒಳ್ಳೆ ಯುವ ಉತ್ಸಾಹಿ. ಇವಾಗ ಅವರ ಅನೇಕ ಒಂದು ಕಾರ್ಯಕ್ರಮಗಳನ್ನು ಇವತ್ತು chickballapur ದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲದೆ ಇರತಕ್ಕಂಥ ಮಾದರಿಯಾಗಿ ಇವತ್ತು ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ. ಅದು ಎಂಥ ಕಾರ್ಯಕ್ರಮ ಅಂತಂದರೆ, ಇವತ್ತೊಂದು ಹಿಂದಿನ ಕಾಲದಲ್ಲಿ ಮೊದಲು ಹೇಳ್ತಾ ಇದ್ರು ಏನು ಅಂತಂದ್ರೆ ಮನೆ ಮನೆಗೂ ಭೇಟಿ ಥರ. ಈಗ ಅದೇ ಒಂದು ಪುನರುಚ್ಚಾರಣೆ ಮಾಡ್ಕೊಂಡು ಇವಾಗ ಪ್ರದೀಪ್ ಈಶ್ವರ್ ಅವರು ಪ್ರತಿ ಮೂವತ್ತೆರಡು ಡಿಪಾರ್ಟ್ಮೆಂಟ್ ಏನಿದೆ ಇಲಾಖೆವಾರು ಎಲ್ಲರನ್ನೂ ಆಯತ್ತಾಯ ಒಂದು ವಿಲೇಜ್ಗೆ ಕರ್ಕೊಂಡೋಗಿ ಅಲ್ಲೇ ಆ ಸ್ಥಳದಲ್ಲೇ ಯಾರಿಗೇನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಮುದುಕೀರು ಕೂಡ ಒಬ್ಬ ಎಮ್ ಎಲ್ ಎ ನೋಡ್ಬೇಕಂತ ಒಂದು ಆಸೆ ಇದ್ದಾಗ ಅವರು ಟೌನ್ಗೆ ಬರೋಕ್ಕಾಗಲ್ಲ, ತಾನು ಹುಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾನೇ ಒಂದು ವೋಟರ್ಸ್ ಕೊಟ್ಟಿರ್ತಕ್ಕಂಥವ್ರ ಕಡೆನೇ ಹುಡ್ಕೊಂಡೋಗಿ ಅಲ್ಲಿ ಆ ಸಾಧ್ಯವಾದಷ್ಟು ಅಲ್ಲಿ ಆಗುವಂಥ ಕೆಲಸಗಳೇನಿದ್ರು ಅಲ್ಲೇ ಪರಿಹರಿಸ್ತಾ ಇದ್ದಾರೆ. ಆಗದೆ ಇರೋದಕ್ಕೆ ಕಾಲಾವಕಾಶವನ್ನು ಅವರು ಕಲ್ಪಿಸ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಇವಾಗ chickballapur ಕ್ಷೇತ್ರದ ಜನತೆಗೆ ಒಂದು ಅಚ್ಚುಮೆಚ್ಚಿನ ಒಂದು ಕಾರ್ಯಕ್ರಮ ಇದು. ನಾಳೆ ಚಿ ತಾಲೂ ಇದು ಕರ್ನಾಟಕ ರಾಜ್ಯ ಅಂತ ಕೂಡ ಇದು ಒಂದು ಈ ಒಂದು ಕಾನ್ಸೆಪ್ಟು ಮಾದರಿಯಾಗಿ ಹೊರಹೊಮ್ಮಬಹುದು ನಾಳೆ, ಇವತ್ತಲ್ಲ ನಾಳೆ. ಆ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಪ್ರದೀಪ್ ಈಶ್ವರು ಇವಾಗ ಎಷ್ಟೋ ಜನ ಕೊರೋನಾ ಸ ಕಾಲದಲ್ಲಿ ಎಷ್ಟೋ ಜನ ಪ್ರಾಣಗಳು ಕಳ್ಕೊಂಡ್ರು. ಯಾಕೆ ಕಳ್ಕೊಂಡ್ರು ಅಂದರೆ ಅವ್ರಿಗೆ ಸರಿಯಾದ ಒಂದು ವ್ಯವಸ್ಥಿತವಾದ ಚಿಕಿತ್ಸೆ ಇವತ್ತು, ಆಮೇಲೆ ಆಂಬುಲೆನ್ಸಲ್ಲಿ ಸರಿಯಾದ ವೆಂಟಿಲೇಟ್ ಮಿಷಿನ್ ಇಲ್ಲದೆ ಇರೋದಕ್ಕೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಂಥ ಸಂದರ್ಭಗಳು ಕೂಡ ನಾವು ಇತ್ತೀಚೆಗೆ ನೋಡಿದ್ದೀವಿ. ಅಂಥದ್ರಲ್ಲಿ ಇವತ್ತು ಹತ್ತು ಆಂಬುಲೆನ್ಸು, ಅಮ್ಮ ಆಂಬುಲೆನ್ಸ್ ಅವ್ರ ತಾಯಿ ಒಂದು ಹೆಸರಿನ ಮೇಲೆ, ಅವ್ರ ತಾಯಿ ಏನು ಅಕಾಲ ಮರಣ ಹೊಂದಿದ್ರು ಅದು ಪ್ರತಿ ಯಾರಿಗೆ ಅದು ಬೇಕಾಗಿಲ್ಲ, ಯಾರೂ ಆ ಥರ ಪ್ರಾಣ ಕಳ್ಕೋಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಅವರು ಹತ್ತು ಆಂಬುಲೆನ್ಸು ಅಮ್ಮ ಅವ್ರ ಹೆಸರಲ್ಲಿ ಬಿಟ್ಟರು. ಮತ್ತು ಇತ್ತೀಚೆಗೆ ವೆಂಟಿಲೇಟ್ ಇರ್ತಕ್ಕಂಥ ಅಪಘಾತ ಆದ ಸನ್ನಿವೇಶದಲ್ಲಿ ಅವರಿಗೆ ಒಂದು ಸೂಕ್ತವಾದ ಚಿಕಿತ್ಸೆ ದೊರೀಬೇಕು ಅಂತೇಳ್ಬಿಟ್ಟು ಒಂದು ಐದು ಹೈಟೆಕ್ ಆಂಬುಲೆನ್ಸ್ಗಳು ಅವರ ಒಂದು ಸ್ವಂತ ಅನುದಾನದಲ್ಲಿ ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ವರ್ಷಕ್ಕೊಂದ್ಸಲ ಎಲ್ಲ ಕಾ ಶಾಲಾ ಮಕ್ಕಳಿಗೂ ಕೂಡ ಬಟ್ಟೆ ವಿತರಣೆ ಅವರ ಒಂದು ಸ್ವಂತ ಹಣದಲ್ಲೇ ಬಿಟ್ಟಿದ್ದಾರೆ. ಆಮೇಲೆ ಇತ್ತೀಚಿನ ಪ್ರತಿ ಹಳ್ಳಿಗೂ ಕೂಡ ಅವರು ಹೋದಾಗ, ಇಲಾಖಾವರು ಹೋದಾಗ ಪ್ರತಿ ಹಳ್ಳಿಗೂ ಕೂಡ ಮೊದಲು ನಾನು ಒಂದು ನನಗೆ ವೋಟಿಂಗ್ ಪವರ್ ಬಂದಾಗ್ಲಿಂದ ಯಾರೂ ಕೂಡ ಗೆದ್ದಿರ್ತಕ್ಕಂಥ ಯಾವ ರಾಜಕಾರಣಿ ಕೂಡ ಕಾಲೋನಿಗಳಿಗೆ ಹೆಜ್ಜೆ ಇಡ್ತಾ ಇರಲಿಲ್ಲ. ಯಾಕೆ ಇಡ್ತಾ ಇರಲಿಲ್ಲ ಅಂದರೆ ಅವ್ರೊಂಥರ ಸ್ಲಮ್ಮು ಸ್ಲಮ್ ಜನ, ಅವ್ರಿಗೆ ನಾಗರಿಕತೆ ಗೊತ್ತಿರಲ್ಲ, ಆ ನಾಗರಿಕತೆ ಗೊತ್ತಿಲ್ಲದೆ ಇರೋ ಕಡೆ ನಾವು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶನ ಅಥವಾ ಬೇರೆ ಏನೋ ಇಡ್ತಾ ಇಲ್ಲ. ಆದರೆ ಇವರು ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನ ಪಾಲನೆ ಮಾಡಿಕೊಂಡು ಇವತ್ತು ಪ್ರತಿ ಹಳ್ಳಿಗೂ ಹೋದ ತಕ್ಷಣ ಎಲ್ಲಿ ಕಡು ಬಡವರು ಇರ್ತಾರೆ, ಎಲ್ಲಿ ಸ್ಲಮ್ಗಳಿರ್ತದೆ, ಎಲ್ಲಿ ಅನಾಹುತ ಇರ್ತದೆ, ಅಲ್ಲಿಗೆ ಫಸ್ಟ್ ವಿಸಿಟ್ ಕೊಟ್ಟು ಅವ್ರ ಹತ್ರಲ್ಲಿ ಕೂತು ಮಾತುಕತೆಯಲ್ಲಿ ಸಮಾಲೋಚನೆ ಮಾಡ್ತಾರೆ. ಇದು ಅವ್ರ ಫಸ್ಟನೇ ಒಂದು ಅಭಿವೃದ್ಧಿ ಅಂತಲೇ ಹೇಳ್ಬೇಕು. ಈ ಥರ ಒಂದು ಅಭಿವೃದ್ಧಿ. ಆಮೇಲೆ ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಅವರು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಏನು ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ಪಕ್ಷಿ ಭೇದ ಇಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇವತ್ತು ವಿದ್ಯಾರ್ಥಿ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆರೋಗ್ಯ ಕ್ಷೇತ್ರಕ್ಕೂ ಕೂಡ ಅವರು ಹೆಚ್ಚಿನ ಒಂದು ಕಾಳಜಿ ವಹಿಸ್ತಾ ಇರೋದ್ರಿಂದ ಈಗ ಸಂಪುಟ ಏನು ವಿಸ್ತರಣೆ ಆಗುತ್ತೆ, ಆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಇದುವರೆಗೂ chickballapur ಗೆ ರಿಸರ್ವೇಷನ್ನಲ್ಲಿ ಬಿಟ್ಟರೆ ಅಹಿಂದ ವರ್ಗದಲ್ಲಿ ಗೆದ್ದಿರ್ತಕ್ಕಂಥ ಯಾರಿಗೇ ಆಗಲಿ ರಿಸರ್ವೇಷನ್ನಲ್ಲೇ ಬಿಟ್ಟು ಯಾರಿಗೇ ಆಗಲಿ ಇದುವರೆಗೂ ಸಂಪುಟದಲ್ಲಿ ಒಂದು ಅವಕಾಶ ಮಾಡಿಲ್ಲ. ಅದರಿಂದ ಯುವ ಉತ್ಸಾಹಿ ಇಷ್ಟೆಲ್ಲ ಮಾದರಿಯಾಗಿ ಎಲ್ಲ ಒಂದು ಜನರ ಒಂದು ಕಷ್ಟ ಸುಖಕ್ಕೆ ನೆರವಾಗಿ ಎಲ್ಲರೂ ಒಂದು ಗಣನೆಗೆ ತಗೊಂಡು ಇವತ್ತು ಪ್ರತಿ ಇವಾಗ ನಾಮಿನಿಗಳು ಪ್ರತಿಯೊಂದು ಜಾತಿ ಜನಾಂಗದವ್ರಿಗೂ ಕೂಡ ನಾಮಿನಿಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ, ಇನ್ನ ಮಾಡೋಂಥದ್ದು ಇದೆ. ಆಮೇಲೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಇವತ್ತು ಪ್ರತಿ ಮೀಟಿಂಗಲ್ಲೂ ಇವತ್ತು ಹತ್ತಿಪ್ಪತ್ತು ಜನ ಹೆಣ್ಮಕ್ಳು ಇವತ್ತು ಆಚೆ ಬರ್ತಾ ಇದ್ದಾರೆ ಅಂತಂದ್ರೆ ಅವರ ಒಂದು ತೋರಿಸಿರ್ತಕ್ಕಂಥ ಒಂದು ಕೊಡುಗೆ. ಅದರಿಂದ ಅವ್ರಿಗೆ ಹೆಚ್ಚಿನ ಒಂದು ಸೇವೆಗೆ ಇನ್ನೂ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡಲ್ಲಿ ಒತ್ತಡ ಹೇಳ್ತಾ ಇದ್ದೀವಿ. ಅಹಿಂದ ವರ್ಗದವರಿಗೆ ಈ ಸಲ ಅವ್ರಿಗೆ ಒಂದು ಸಚಿವ ಸ್ಥಾನವನ್ನು ಅವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡ್ ಮೇಲೆ ನಮ್ಮೆಲ್ಲ ಜನಾಂಗದ ಪರವಾಗಿ ಒತ್ತಡ ಹಾಕ್ತಾ ಇದ್ದೀವಿ ಸರ್.
ನನ್ನ ಹೆಸರು ಶ್ರೀನಿವಾಸ್, ಬಲಿಜ ಜನಾಂಗದ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, chickballapur ತಾಲೂಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddhramaiah ನವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ dkshivakumar ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಏನು ನೀವು ತಾವು ಇಡೀ ರಾಜ್ಯದಲ್ಲಿ ಸಮಾನತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದೀರೋ ಅದೇ ಒಂದು ದಿಸೆಯಲ್ಲಿ ನಮ್ಮ ಸಮಾಜ ಬಲಿಜಿಗ ಜನಾಂಗ ಸುಮಾರು ಮೂವತ್ತೆಂಟರಿಂದ ನಲವತ್ತು ಲಕ್ಷ ಜನ ರಾಜ್ಯದಲ್ಲಿದ್ದೇವೆ. ನಮ್ಮ ಒಕ್ಕೊರಳಷ್ಟೇ ಇಡೀ ರಾಜ್ಯದಲ್ಲಿ ಏಕೈಕ ಬಲಿಜ ಜನಾಂಗದ ಪರವಾಗಿ ಒಬ್ಬೇ ಒಬ್ಬ ಶಾಸಕರು ಜನರಿಂದ ಆಯ್ಕೆಯಾಗಿ ಬಂದಂಥವರು ಪ್ರದೀಪ್ ಈಶ್ವರ್ ಅವರು. ಇಡೀ ರಾಜ್ಯಕ್ಕೆ ಮನಮಾತಾಗಿದ್ದಾರೆ. ಏನು ಅವರು ಬಂದ ತಕ್ಷಣ ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ಜನಾಂಗ ಇವತ್ತು ಕಾಂಗ್ರೆಸ್ ಪರವಾಗಿ ಬರ್ತಾ ಇದೆ ಅವರ ಮುಖೇನ. ಆ ದಿಸೆಯಲ್ಲಿ ಇಡೀ ರಾಜ್ಯದ ಎಲ್ಲರ ಕೂಗೊಂದೇ ನಮ್ಮ ಜನಾಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಏಕೈಕ ಶಾಸಕರಿರೋದು ನಮ್ಮ ಜನಾಂಗದಲ್ಲಿ ಜನ ಜನರಿಂದ ಆಯ್ಕೆಯಾಗಿ ಬಂದಂಥವರು. ಸುಮಾರು ನಲವತ್ತು ವರ್ಷಗಳಾಗಿತ್ತು ಸಿ ವಿ ವೆಂಕಟರಾಯಪ್ಪನವರ ತದನಂತರ ಕ್ಷೇತ್ರದಲ್ಲಿ ನಮ್ಮ ಜನಾಂಗದಲ್ಲಿ ಮಾನ್ಯ ಪ್ರದೀಪ್ ಈಶ್ವರ್ ಅವರು chickballapur ದಲ್ಲಿ ಶಾಸಕರಾಗಿರೋದು. ಹಾಗೆ ಏನಿವತ್ತು ನಮ್ಮ ಸಮಾಜ ತುಳಿತಕ್ಕೆ ಒಳಪಟ್ಟಿದೆ, ಇಷ್ಟು ಲಕ್ಷ ಜನ ಇದ್ರೂ ಮೇಲ್ಪಂಕ್ತಿಯವರಿಂದ. ಹಾಗೆ ಇಡೀ ರಾಜ್ಯದಲ್ಲಿ ಸಂಘಟನೆಯ ಅಧಿಕಾರರು, ಮೋಟಿವೇಶನ್ ಅಧಿಕಾರರು ಇವತ್ತು ತನ್ನದೇ ಆದಂಥ ಒಂದು ಛಾಪಿನಲ್ಲಿ ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಒಂದು ಹೆಸರುವಾಸಿಯನ್ನು ಮಾಡಿದಂಥ ಮಾನ್ಯ ಶಾಸಕರು ಇವತ್ತು ಏನಿವತ್ತು ತೆಲಂಗಾಣ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲೇ ಒಂದು ಚುನಾವಣೆ ಆದ್ರೂ ಏನು ಒಂದು ಮೋಟಿವೇಶನ್ ಸ್ಪೀಕರಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಇಡೀ ಆ ಒಂದು ದಿಸೆಯಲ್ಲಿ ಇಡೀ ಜನಾಂಗ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ, ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಮುಂದೆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ. ಎಲ್ಲ ಸಮಾಜವನ್ನು ಸಮಾನತೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ಜನಾಂಗಕ್ಕೆ ತೊಂದರೆ ಆಗ್ತಾ ಇಲ್ಲ. ಆ ಒಂದು ದಿಸೆಯಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಒಂದು ಸಚಿವ ಸಂಪುಟದಲ್ಲಿ ಆತನಿಗೊಂದು ಸಚಿವ ಸ್ಥಾನ ಕೊಟ್ಟರೆ ನಮ್ಮೆಲ್ಲ ಜನಾಂಗನೂ ನಿಮ್ಮ ನಿಮಗೆ ಋಣಿಯಾಗಿರ್ತೇವೆ, ಒಂದು ಅವಕಾಶ ಮಾಡಿಕೊಡಿ. ನಾನು ಪದೇ ಪದೇ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳಾದಂಥ siddhramaiah ನವರಲ್ಲಿ, ಉಪಮುಖ್ಯಮಂತ್ರಿಗಳಾದಂಥ dkshivakumarಲ್ಲಿ, ನಿಮ್ಮಿಬ್ಬರಿಗೂ ಚೆನ್ನಾಗಿದ್ದಾರೆ, ನಿಮ್ಮಿಬ್ಬರಿಗೂ ಆತನ ಕೌಶಲ್ಯಗಳು ಗೊತ್ತು, ತನ್ನ ರಾಜಕೀಯದ ಚಾಣಕ್ಯತೆಗಳು ಆತನಿಗೆ ಗೊತ್ತು, ಯಾವ ರೀತಿ ಮಾಡಬೇಕನ್ನೋದು. ಆ ಒಂದು ಇದರಲ್ಲಿ ಆತನದೇ ಆದ ಒಂದು ಕಾನ್ಸೆಪ್ಟಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ chickballapur ವ್ಯಾಪ್ತಿಯಲ್ಲಿ. ತನ್ನ ಏನು ಹದಿನೈದು ಆಂಬುಲೆನ್ಸ್ ಆಗಿರ್ಬೋದು, ವಿಭಿನ್ನ ರೀತಿಯಲ್ಲಿ ಏನು ಇವತ್ತು ಶಾಲಾ ಮಟ್ಟಗಳ ಮಟ್ಟದಲ್ಲಿ ಒಂದು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಬಡತನ ರೇಖೆಗಿಂತ ಕೆಳಗೆ ಇರುವಂಥ ಮಕ್ಕಳೇ ಅಲ್ಲಿಗೆ ಹೋಗ್ತಾ ಇರೋದು. ಅವರಿಗೆ ಬಟ್ಟೆ ಕೊಡೋದು, ಪುಸ್ತಕ ಕೊಡೋದು, ಆಮೇಲೆ ಸ್ಕಾಲರ್ಶಿಪ್ ಕೊಡೋದು, ಎಲ್ಲ ದಿಸೆಯಲ್ಲಿ ಪ್ರತಿ ಹಳ್ಳಿಗೆ ಹೋಗೋದು, ಕುತ್ಕೊಳೋದು. ಆ ರಸ್ತೆಯಲ್ಲಿ ಯಾವುದೇ ಲೀಡ್ರು ಬೇಕಾಗಿಲ್ಲ ಅನ್ನೋ ಮಟ್ಟಕ್ಕಿಂತ ಬಿಟ್ಟು ಎಲ್ಲ ಜನಾಂಗನೂ ಲೀಡ್ರುಗಳೇ ಅನ್ನೋ ಮಟ್ಟದಲ್ಲಿ ಪ್ರತಿ ಪಕ್ಷಾತೀತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡು ಬಂದು ಇವತ್ತು ಆತ ಎಲ್ಲ ಏನು ಓಟ್ ಹಾಕೋದಿಕ್ಕೆ ಮಾತ್ರ ರಾಜಕಾರಣ ಅಷ್ಟೇ, ತದನಂತರ ಎಲ್ಲ ಇದೂ ಒಂದೇ ಅನ್ನೋ ದಿಸೆಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಆ ಒಂದು ದಿಸೆಯಲ್ಲಿ ನಾನು ನಿಮ್ಮಲ್ಲಿ ಕಳಕಳೆ ಕಳಕಳೆಯಿಂದ ಬೇಡ್ಕೊಳ್ಳೋದಿಷ್ಟೇ, ಆತನಿಗೊಂದು ಸಚಿವ ಸ್ಥಾನ ಕೊಡಿ, ನಾವೆಲ್ಲರೂ ಋಣಿಯಾಗಿರ್ತೀವಿ. ನಮಸ್ಕಾರ.
ಕುರುಬರ ಸಂಘದ ಮಾಜಿ ಅಧ್ಯಕ್ಷರು ಎಂ ಲಕ್ಷ್ಮಯ್ಯ ಅಂತ ನಮ್ಮ siddhramaiah ನವ್ರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, dkshivakumar ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಯುವಕ pradeepeshwar ಎಮ್ ಎಲ್ ಎ ಅವರು ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿನೂ ಇಪ್ಪತ್ತು ದಿನದಲ್ಲಿ ಬಂದು ಗೆದ್ದು ಚಾಣಕ್ಯ ತೋರಿಸ್ದ. ಅಂಥವ್ರಿಗೆ ಇವತ್ತು ನಾವು ನಮ್ಮ siddhramaiah ನಿಗೆ, ನಮ್ಮ dkshivakumar ಶಿವಕುಮಾರ್ಗೆ, ಪಕ್ಷಕ್ಕೆ ಎಲ್ಲ ಸೇರಿ ನಮಸ್ಕರಿಸುತ್ತಾ ಒಂದು ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು siddhramaiah ನವ್ರಿಗೆ ನಮಸ್ಕರಿಸುತ್ತಾ ನಾನು ಮಾತು.